ಅಂತ ಅವಕಾಶ ನಮಗೆ ಸಿಕ್ಕೈತಂದ್ರ ಅದು ನಮ್ಮ ಶಾಲೆಯ ಮಕ್ಕಳಿಂದ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಚ್ಛೆ ಪಡ್ತೇನೆ ಬಂಧುಗಳೇ. ಹೊಡಿಬೇಕು ಒಂದು ಚಪ್ಪಾಳೆ. ಮಕ್ಕಳು ಬಹಳ ಬೆರಿಕಿ. ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋದ್ರೆ ಮಕ್ಕಳು ಮುಂದೆ ಕೂತಿರ್ತಾವ ನಮ್ಮ. ಆದ್ರ ನಮ್ಮ ಪುಣ್ಯ ಇವತ್ತು ಮುಂದೆ ಯಾವ ಮಕ್ಕಳು ಕೂತಿಲ್ಲ. ಆಮೇಲೆ ಹಿಂದೆ ಕುಡಿದು ಒದರಾಡ್ತಿರ್ತಾರ ಒಂದಿಷ್ಟು ಮಂದಿ, ಅಂತವ್ರು ಯಾರಿಲ್ಲ. ಅರಶಿನಗುಪ್ಪಿ ಗ್ರಾಮ ನಿಜವಾಗಲೂ ಸಾಂಸ್ಕೃತಿಕವಾದಂತ ಗ್ರಾಮ ಅನ್ನೋದಕ್ಕೆ ಇದೊಂದು ಉದಾಹರಣೆ ಬಂಧುಗಳೇ. ನೋಡ್ರಿ, ಮಕ್ಳು ಹೆಂಗಿರ್ತಾವ ಅಂದ್ರ ಬಹಳ ಬೆರಿಕಿರ್ತಾವ್ರಿ. ಮಕ್ಳು ಬಹಳ ಖತರ್ನಾಕ್ ಇರ್ತಾವ. ನಾನು ಅದಕ್ಕ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಹೋದಾಗ ಹೇಳ್ತಿರ್ತೇನೆ, ಇವತ್ತಿನ ಮಕ್ಕಳು ಮಕ್ಕಳಲ್ರಿ ಅವು ಇಕ್ಕಳಿದ್ದಂಗಿರ್ತಾವ. ನೀವು ಏನೇ ಕೇಳ್ರಿ ಪಟ್ ಅಂತ ಉತ್ತರ ಕೊಡ್ತಿರ್ತಾವ. ಅದಕ್ಕೆ ನಾನು ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಹೋದಾಗ ಹೇಳ್ತಿರ್ತೇನೆ, ಏನಪ್ಪಾ ಅಂದ್ರ ಚೋಟೆ ಬಚ್ಚೆ ಬಹುತ್ ಅಚ್ಚೆ, ಚೋಟೆ ಬಚ್ಚೆ ಬಹುತ್ ಅಚ್ಚೆ, ಬಡೆ ಹೋಕರ್ ಬಹುತ್ ಲುಚ್ಚೆ ಅಂತ. ಬಹಳ ಖತರ್ನಾಕ್ ಇರ್ತಾವ್ರಿ. ನಮ್ಮ ಶಾಲಿ ಮುಂದ್ಗಡೆ, ನಮ್ಮ ಸ್ಕೂಲ್ ಮುಂದ್ಗಡೆ ಒಂದು ಬೋರ್ಡ್ ಹಾಕಿದ್ವಿ ನಾವು. ಏನಪ್ಪಾ ಅಂದ್ರ ಶಾಲಾ ವಲಯ ಮಕ್ಕಳು ದಾಟುತ್ತಿರುತ್ತಾರೆ, ನಿಮ್ಮ ವಾಹನಗಳನ್ನು ನಿಧಾನವಾಗಿ ಚಲಿಸಿ ಅಂತ. ಶಾಲಾ ವಲಯ ಮಕ್ಕಳು ದಾಟುತ್ತಿರುತ್ತಾರೆ, ನಿಮ್ಮ ವಾಹನಗಳನ್ನು ನಿಧಾನವಾಗಿ ಚಲಿಸಿ ಅಂತ ಬರ್ದಿದ್ದೀವಿ. ಅದ್ರ ಕೆಳಗಡೆ ಒಬ್ಬ ಹುಡುಗ ಬರ್ದಿದ್ದ. ಏನಂತ ಬರ್ದಿತ್ತಂದ್ರ ಮಕ್ಕಳು ದಾಟುವಾಗ ನಿಧಾನವಾಗಿ ಚಲಿಸಿ, ಮಕ್ಕಳು ದಾಟುವಾಗ ನಿಧಾನವಾಗಿ ಚಲಿಸಿ, ಮಾಸ್ತರ್ ದಾಟುವಾಗ ಫುಲ್ ಸ್ಪೀಡ್ ಹೋಗಿ. ನೋಡ್ರಿ, ಮಾಸ್ತರ್ ಹೆಣ ಹೊರವ್ರಿ ಅವ್ರು. ಮೊನ್ನೆ ಹಿಂದೆ ಕುತ್ಕೊಂಡು ಒಬ್ಬ ಹುಡುಗ ಬಹಳ ಗದ್ದಲ ಮಾಡಕತ್ತಿದ್ದ, ಬಹಳ ಗದ್ದಲ ಮಾಡಕತ್ತಿದ್ದ. ನಾ ಹುಡುಗ ಹೇಳಿದೆ, ಲೇ ಯಾಕೆ ಗದ್ದಲ ಮಾಡ್ತಿಲಿ ಮಗನ? ಮೀನು ಇಲ್ಲದ ಬಲೆ, ಬೆಂಕಿ ಇಲ್ಲದ ಒಲೆ, ಖಾಲಿ ಇರುವ ನಿನ್ನ ತಲೆ, ಈ ಸಾಲಾಗಿದ್ರೆ ಎಷ್ಟು ಬಿಟ್ರೆ ಎಷ್ಟು, ಗೆಟ್ ಔಟ್ ಅಂದೆ. ಸುಮ್ಮನೆ ಎದ್ದು ಹೋಗ್ಬೇಕ ಬೇಡ್ರಿ ಸರ. ಹೊಕ್ಕೇನಿ, ನಾವೊಂದ್ ಚುಟುಕ್ ಹೇಳಿ ಹೋಗ್ಕೇನ್ರಿ ಅಂದ. ಓ ಹೇಳಪ್ಪ ಅಂದೆ. ಸರ ನೀವೇನ್ ಹೇಳಿದ್ರಿ ಅಂದ. ಮೀನು ಇಲ್ಲದ ಬಲೆ, ಬೆಂಕಿ ಇಲ್ಲದ ಒಲೆ, ಖಾಲಿ ಇರುವ ನಿನ್ನ ತಲೆ, ಈ ಸಾಲಾಗಿದ್ರೆಷ್ಟು ಬಿಟ್ರೆಷ್ಟು, ಗೆಟ್ ಔಟ್ ಅಂದೆ. ಹುಡುಗಂದ, ನಾ ಹೇಳಿ ಸರ್ ಅಂದ. ಓ ಹೇಳಪ್ಪ ಅಂದೆ. ಸರ, ಸ್ಪರ್ಧೆ ಇಲ್ಲದ ಆಟ, ಹೂವಿಲ್ಲದ ತೋಟ, ಅರ್ಥವಾಗದೇ ಇರುವ ನಿಮ್ಮ ದರಿದ್ರ ಪಾಠ ಯಾರಿಗ್ ಬೇಕ್ರಿ ಅಂದ. ಇಂಥ ಖತರ್ನಾಕ್ ಹುಡುಗರ್ರಿ ಬಂಧುಗಳೇ. ಮೊನ್ನೆ ನನ್ನ ಮಗನ ಕರ್ಕೊಂಡು ಮಾರ್ಕೆಟ್.